ಎಲ್ಲರಿಗೂ ನಮಸ್ಕಾರ. ಕೂಡಿ ಬಾಳೋ ಮಾನವ, ಕಾಡಿ ಬಾಳ ಬೇಡವೋ ಎಂಬ ಈ ಜಾನಪದ ಗೀತೆಯನ್ನು ಎಲ್ಲರೂ ಕಡೆಯವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಕೂಡಿ ಬಾಳೋ ಮಾನವ, ಕಾಡಿ ಬಾಳ ಬೇಡವೋ. ಕೂಡಿ ಬಾಳೋ ಮಾನವ, ಕಾಡಿ ಬಾಳ ಬೇಡವೋ. ಕೂಡಿ ಬಾಳಲೋದರೆ ಸ್ವರ್ಗ ಸುಖವ ಕಾಣುವೆ, ಕಾಡಿ ಬಾಳಲೋದರೆ ನರಕ ನೋವ ಕಾಣುವೆ. ಕೂಡಿ ಬಾಳಲೋದರೆ ಸ್ವರ್ಗ ಸುಖವ ಕಾಣುವೆ, ಕಾಡಿ ಬಾಳಲೋದರೆ ನರಕ ನೋವ ಕಾಣುವೆ. ಕೂಡಿ ಬಾಳಿ ಸ್ವರ್ಗ ಸುಖವ ಕಾಣುವೆಯೋ, ಕಾಡಿ ಬಾಳಿ ನರಕ ನೋವ ಕಾಣುವೆಯೋ. ಇವೆರಡು ನಿನ್ನ ಕಣ್ಣ ಮುಂದೆ ಕಾಣೋ ಎರಡು ದಾರಿ ಕಾಣೋ ಮಾನವ. ಇವೆರಡು ನಿನ್ನ ಕಣ್ಣ ಮುಂದೆ ಕಾಣೋ ಎರಡು ದಾರಿ ಕಾಣೋ ಮಾನವ. ಯಾವ ದಾರಿಯೊಳಗೆ ನಡೆದು ಹೋಗುವೆ ಹೇಳು ನೀನು ಮಾನವ. ಯಾವ ದಾರಿಯೊಳಗೆ ನಡೆದು ಹೋಗುವೆ ಹೇಳು ನೀನು ಮಾನವ. ಕೂಡಿ ಬಾಳೋ ಮಾನವ, ಕಾಡಿ ಬಾಳ ಬೇಡವೋ. ಕೂಡಿ ಬಾಳಲೋದರೆ ಸ್ವರ್ಗ ಸುಖವ ಕಾಣುವೆ, ಕಾಡಿ ಬಾಳಲೋದರೆ ನರಕ ನೋವ ಕಾಣುವೆ. ಕೂಡಿ ಬಾಳೋ ಮಾನವ, ಕಾಡಿ ಬಾಳ ಬೇಡವೋ. ನಿನ್ನೊಳಗೆ ಅಡಗಿ ಕುಳಿತಿವೆ ಕಾಮ, ಕ್ರೋಧ, ಮದ, ಮತ್ಸರ, ಮೋಹವೆಂಬ ಕ್ರೂರ ಮೃಗಗಳು ಮಾನವ. ನಿನ್ನೊಳಗೆ ಅಡಗಿ ಕುಳಿತಿವೆ ಕಾಮ, ಕ್ರೋಧ, ಮದ, ಮತ್ಸರ, ಮೋಹವೆಂಬ ಕ್ರೂರ ಮೃಗಗಳು ಮಾನವ. ಆ ಕ್ರೂರ ಮೃಗಗಳ ದೂರವಿಟ್ಟು ಸ್ವರ್ಗ ಸುಖವ ಕಾಣುವೆಯೋ? ಇಲ್ಲ ಕ್ರೂರ ಮೃಗಗಳ ನಿನ್ನೊಳಗೆ ಇಟ್ಟುಕೊಂಡು ನೋವು ನರಕ ಕಾಣುವೆಯೋ? ನೀನೇ ಹೇಳೋ ಮಾನವ, ಯಾವು ಬೇಕು ನೀನೇ ಹೇಳೋ ಮಾನವ. ಯಾವು ಬೇಕು ನೀನೇ ಹೇಳೋ ಮಾನವ. ಸ್ವರ್ಗ ಸುಖದ ದಾರಿಯೊಳಗೆ ನಿತ್ಯ ನಡೆದು ಹೋದರೆ ಮಾನವ, ಸ್ವರ್ಗ ಸುಖದ ದಾರಿಯೊಳಗೆ ನಿತ್ಯ ನಡೆದು ಹೋದರೆ ಬಲು ಹರ್ಷವ ಕಾಣುವೆಯೋ ಮಾನವ.
ಇಲ್ಲ ಕಾಮ ಕ್ರೋಧ ಮದ ಮತ್ಸರ ಮೋಹವೆಂಬ ಕ್ರೂರ ಮೃಗಗಳ ನಿನ್ನೊಳಗೆ ಇಟ್ಟುಕೊಂಡರೆ ನರಕ ನೋವ ಕಾಣುವೆಯೋ. ಇವೆರಡು ದಾರಿಯೊಳಗೆ ಯಾವ ದಾರಿ ಬೇಕೋ ನೀನೇ ಆರಿಸಿಕೊಳ್ಳೋ ಮಾನವ. ಇವೆರಡು ದಾರಿಯೊಳಗೆ ಯಾವ ದಾರಿ ಬೇಕು ನೀನೇ ಆರಿಸಿಕೊಳ್ಳೋ ಮಾನವ. ನೀನೇ ಆರಿಸಿಕೊಳ್ಳೋ ಮಾನವ, ನೀನೇ ಆರಿಸಿಕೊಳ್ಳೋ ಮಾನವ.